ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ದಿವ್ಯಾ ಎಸ್ ಅವರ ಪ್ರೊಫೈಲ್ ಆಗಿದೆ. ಇವರು ಬೆಂಗಳೂರು ಮೂಲದ ಹುಡುಗಿ. ಇವರ ವಯಸ್ಸು 27 ವರ್ಷ. ಇವರು ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೋಡಿಂಗ್ನಲ್ಲಿ ಚಾಣಾಕ್ಷ, ಕೆಲಸದಲ್ಲಿ ಶ್ರದ್ಧೆ, ಆದರೆ ಬದುಕಿನಲ್ಲಿ ತುಂಬ ಸೌಮ್ಯ ಹಾಗೂ ಪ್ರೀತಿಯ ಹುಡುಗಿ ಎಂದು ಕೂಡ ಹೇಳಲಾಗ್ತಿದೆ. ದಿವ್ಯಾಗೆ ಟ್ರಾವೆಲ್ ಮಾಡೋದು, ಹೊಸ ಸ್ಥಳಗಳ ಬಗ್ಗೆ ತಿಳಿಯೋದು ಮತ್ತು ವೀಕೆಂಡ್ಗಳಲ್ಲಿ ಅಮ್ಮಗೆ ಅಡುಗೆಗೆ ಸಹಾಯ ಮಾಡೋದು ತುಂಬ ಇಷ್ಟಪಡುತ್ತಾರೆ. ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ದಿವ್ಯಾ ಬಯಸೋದು ಸ್ಪಷ್ಟ ಮನಸ್ಸಿನ, ನಂಬಿಕೆಯುಳ್ಳ ಹಾಗೂ ಪ್ರೋತ್ಸಾಹವನ್ನು ಕೊಡುವ ಒಬ್ಬ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅವರಿಗೆ ಒಬ್ಬ partner who understands her busy work life and still stands beside her ಎಂದು ಕೂಡ ಹೇಳಿಕೊಂಡಿದ್ದಾರೆ. ಅವರು ಹೇಳ್ತಾರೆ, ನನ್ನ ಕೆಲಸ ದೊಡ್ಡದಾಗಿದ್ದರೂ ಮನೆಯಲ್ಲಿ ನಗು ಹರಡುವ ಮನಸ್ಸು ಬೇಕು. ಅವರಿಗೆ ಸಿಂಪಲ್ಸಿಟಿ, ರೆಸ್ಪೆಕ್ಟ್ ಮತ್ತು ಟ್ರಸ್ಟ್ ಇದ್ದರೆ ಸಾಕು, ಲುಕ್ಸ್ ಅಷ್ಟು ಮುಖ್ಯ ಅಲ್ಲ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ದಿವ್ಯಾ ಎಸ್ ಅವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ದಿವ್ಯಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ದಿವ್ಯಾ ಎಸ್ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ದಿವ್ಯಾ ಅವರ ಅಪ್ಪ ಬ್ಯಾಂಕ್ ಆಫೀಸರ್, ಅಮ್ಮ ಟೀಚರ್ ಆಗಿದ್ದಾರೆ. ಒಬ್ಬ ಅಣ್ಣ USನಲ್ಲಿ ಜಾಬ್ ಮಾಡ್ತಾ ಇದ್ದಾನೆ. ಅವರ ಮನೆ ಕುಟುಂಬದ ಸಂಸ್ಕಾರ, ಗೌರವ ಮತ್ತು ನಂಬಿಕೆಯಿಂದ ತುಂಬಿದೆ ಎಂದು ಕೂಡ ಹೇಳಲಾಗ್ತಿದೆ. ಮನೆಯ ಎಲ್ಲರೂ ಒಬ್ಬರಿಗೊಬ್ಬರು ಸಪೋರ್ಟ್ ಕೊಡುವವರು. ಅದಕ್ಕೆ ದಿವ್ಯಾ ಕೂಡ ಮನೆಯಿಂದ ಬಂದ ಮಮತೆಯ ಹುಡುಗಿ ಕೂಡ ಹೌದು. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ದಿವ್ಯಾ ತುಂಬ ಶಾಂತ, ಮಾತನಾಡುವ ರೀತಿ ಸೌಮ್ಯ. ಅವರಿಗೆ ರೆಸ್ಪಾನ್ಸಿಬಿಲಿಟಿ, ಪೇಂಟ್ನೆಸ್ ಮತ್ತು ಪಾಸಿಟಿವ್ ಥಿಂಕಿಂಗ್ ತುಂಬ ಇದೆ ಎಂದು ಕೂಡ ಹೇಳಲಾಗ್ತಿದೆ. ಕೆಲಸದ ಮಧ್ಯದಲ್ಲೂ ಅಮ್ಮಗೆ ಕಾಲ್ ಮಾಡಿ ಹೇಗಿದ್ದೀರಾ ಅಂತ ಕೇಳ್ತಾರೆ. ಇಷ್ಟೊಂದು ಕಾಳಜಿ ಇಟ್ಟುಕೊಳ್ಳುವ ಹುಡುಗಿ ಎಂದು ಕೂಡ ಹೇಳಲಾಗ್ತಿದೆ. ಇವರು ಸ್ಟ್ರೆಸ್ ಬಂದರೂ ನಗು ಬಿಡೋದಿಲ್ಲ. ಲೈಫ್ ಸಿಂಪಲ್ ಆಗಿರಲಿ ಅನ್ನುವ ಅವರ ಆಟಿಟ್ಯೂಡ್ ಎಲ್ಲರಿಗೂ ಇಷ್ಟವಾಗುತ್ತದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ದಿವ್ಯಾಗೆ ಮದುವೆ ಎಂದರೆ ಎರಡು ಜನರು ಸೇರಿ ಬದುಕನ್ನು ಕಟ್ಟಿಕೊಳ್ಳುವ ಒಂದು ಸ್ನೇಹದ ಹಾದಿ ಎಂದು ಕೂಡ ನಂಬುತ್ತಾರೆ. ಅವರು ಹೇಳ್ತಾರೆ, ಮದುವೆ ಎಂದರೆ ಪರ್ಫೆಕ್ಟ್ ವ್ಯಕ್ತಿ ಹುಡುಕೋದು ಅಲ್ಲ, ಇಂಪರ್ಫೆಕ್ಟ್ ವ್ಯಕ್ತಿಯನ್ನು ಪರ್ಫೆಕ್ಟಾಗಿ ಅರ್ಥ ಮಾಡಿಕೊಳ್ಳೋದು ಎಂದು ಕೂಡ ತಿಳಿಸಿದ್ದಾರೆ. ಅವರಿಗೆ ಪ್ರೀತಿಯ ಮಾತು, ಮನಸ್ಸಿನ ಬೆಂಬಲ ಮತ್ತು ನಗುವಿನ ತುಂಬಿದ ಬದುಕು ಬೇಕು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ನಿಜವಾದ ಮನಸ್ಸಿನಿಂದ ಸಹನೆ ಮತ್ತು ಗೌರವದಿಂದ ಬದುಕನ್ನು ಕಟ್ಟಿಕೊಳ್ಳುವ ಹುಡುಗನಾದರೆ ದಿವ್ಯಾ ನಿಮ್ಮ ಜೀವನದ ಪರ್ಫೆಕ್ಟ್ ಕೋಡ್ ಆಗಬಹುದು. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ಈ ಹುಡುಗಿಯ ಜೊತೆ ಹೊಸ ಅಧ್ಯಾಯವನ್ನು ಶುರು ಮಾಡೋಣ ಎಂದು ಕೂಡ ತಿಳಿಸಲಾಗ್ತಿದೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ದಿವ್ಯಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ದಿವ್ಯಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.